ಆಳಂದ ತಾಲೂಕಿನ ಕೆರೂರು ಗ್ರಾಮದ ಶ್ರೀ ಗುರು ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಕಳ್ಳತನವಾದ ಘಟನೆ ನಡೆದಿದೆ. ಆಳಂದ ತಾಲೂಕಿನ ಕೆರೂರು ಗ್ರಾಮದ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಕಳ್ಳರು ಕೈಚಳಕ ತೋರಿಸಿದ್ದು, ದೇವಸ್ಥಾನದಲ್ಲಿರುವ ಬಂಗಾರದ ಆಭರಣಗಳು ಸೇರಿದಂತೆ ವಿವಿಧ ವಸ್ತುಗಳು ಕಳ್ಳತನವಾಗಿವೆ. ಇನ್ನು ಘಟನಾ ಸ್ಥಳಕ್ಕೆ ಪೊಲೀಸ್ ಸಿಬ್ಬಂದಿ, ಶ್ವಾನದಳ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಕೈ ಹಚ್ಚಿದ್ವಿ ಅಂತಂದ್ರೆ ಇಲ್ಲಿ ಡಿಸ್ಟರ್ಬೆನ್ಸ್.
ಇಲ್ಲಿದೇನು ಬರೋ ಇದು.
ಹಾ, ನೀವು ಡೈಲಿ ಸ್ವಲ್ಪ ಒರೆಸಿದ್ರ ಮಾಡಿದ್ರ
ಸರ್ ನಮಸ್ಕಾರ. ಇಷ್ಟು ರೂಮ್ಗಳು ಕೀಲಿ ಅವ ರೀ.
ಹಾ
ಇಷ್ಟು ಕೀಲಿ ಹೊಡೆದು ಅಲ್ಲೇ ಹೋದಾರ.
ಸರ್ವೇರ
ನೈಟ್ ಬಂದು ಮಳಿ.
ಈಗ ರೀ ನೀರ್ ಗೀರ್ ಸುರ್ವೇರ ನೀರ್ ಮಳಿ ಎಂತ
ಇಡ್ಸಲ್ ಬರ್ತೇನ್ರಿ?
ಎಲ್ಸಲ್ ಬರ್ತಾರೆ ಈಗ ಈಗ ನಿಂತ ನಿಂತವ್ರೆ.
ಅಷ್ಟ್ ಜೋರ್ ಮಳಿ ಬಂದೈತ?
ರಾತ್ರಿ ಬಂದ್ರಿ, ಜಗ್ಗಿ ಬಂದ್ರಿ.
ಹೌದ್ರಿ ಮೇಡಮ್, ನೈಟ್ ಬಂದ.
ಬಾಳ ಜೋರ್ ಇತ್ತ. ಗುಡಿಗಳೇ ಇಳ್ದಾರೆ.
ಹ್ಮ್.
ಕಂಪ್ಲೇಂಟ್ ತಗೊಳ್ಳೋದಲ್ಲ. ಒಂದ್ ರೂಪಾಯಿ ಇದ್ರೆ ಅದಕ್ಕೆ ನೆಗ್ಲೆಕ್ಟ್ ಪಣ ಮಾಡೋದು, ಒಂದು ಕೋಟಿ ಇದ್ದರೆ ಅದಕ್ಕೆ ಅದು ವ್ಯವಸ್ಥೆ ಮಾಡ್ತೀವಿ ಅನ್ನೋದು ಅದಲ್ಲ. ಅದು ಕಳ್ತನ ಅಂದ್ರೆ ಕಳ್ತನೆ. ಅದಕ್ಕೆ ತಾವು ದಯವಿಟ್ಟು ನೀವು ಈ ಒಂದು ಯಾರೇ ಕಳ್ಳರು ಇರಲಿ ಅವರಿಗೆ ತೀವ್ರವಾಗಿ ಬಂಧಿಸಿ ತನಿಖೆ ಮಾಡಿ ಅವರಿಗೆ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಬಾಬುರಾವ್ ಶಿವಲಿಂಗಪ್ಪ ಸುಳ್ಳದ, ನ್ಯಾಯಶೋಧನಾ ಸೇವಾ ಸಮಿತಿ ಅಧ್ಯಕ್ಷರು.
ಅಂದರೆ ಇಂದು ಸುಮಾರು ಹನ್ನೊಂದು ಗಂಟೆಯಿಂದ ಬೆಳಗಿನ ಜಾವ ನಾಲ್ಕು ಗಂಟೆವರೆಗೆ ಅಹಿತಕರ ಘಟನೆ ಮಾಡಿದ್ದಾರೆ. ಸುಮಾರು ಇಲ್ಲಿ ದೇವಸ್ಥಾನದ ಒಂದು ಐದಾರು ಕೋಣೆಯ ಬಾಗಿಲುಗಳು ಮುರಿದು ಅಲ್ಲಿರ್ತಕ್ಕಂಥ ವಸ್ತುಗಳನ್ನು ಒಯ್ದಿದ್ದಾರೆ. ಈ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸುಮಾರು ಒಂದು ಆರು ತಿಂಗಳ ಹಿಂದ್ಗಡೆ ನಾವು ಎಫ್ ಐ ಆರ್ ಮಾಡಿದ್ದೆವು. ಆ C C T V footage ಫೋಟೋಗಳನ್ನ ಲಗಿಸಿ ಕೊಟ್ಟಿದ್ದೆವು. ಅದು ಕೂಡ ಹಿಡಿಬೇಕಾಗಿತ್ತು ಅವರು. ಅದು ಯಾವುದೋ ಪರಿಗಣನೆಗೆ ತಗೊಳ್ಳದೆ ತಾವು ನೆಗ್ಲೆಕ್ಟ್ ಮಾಡಿ.
ದೂರನ್ನು ದಾಖಲಿಸಿದ್ರು ಕೂಡ ಇಲ್ಲಿವರೆಗೆ ಯಾವುದೇ ತರ ಒಂದು ಕ್ರಮವಾಗಿಲ್ಲ. ಆ ಕಳು ಯಾರು ಮಾಡಿದ್ದಾರೆ ಅನ್ನೋದು ಪ್ರೂವ್ನು ಆಗಿಲ್ಲ, ಸಿಕ್ಕಿಲ್ಲ. ಇದು ಆತಂಕದ ವಿಷಯ ಆಗ್ಯದ. ಇವತ್ತಿನ ದಿವಸ ಕೆರೂರು ಗ್ರಾಮದಲ್ಲಿ ಅತಿ ದೊಡ್ಡದಾದಂಥ ಬೀರಲಿಂಗೇಶ್ವರ ಟೆಂಪಲ್, ಸುತ್ತಮುತ್ತ ಗ್ರಾಮಸ್ಥರು ಕೂಡ ಇಲ್ಲಿ ಭಾವೈಕ್ಯತೆ ಸಂಕೇತವಾದಂಥ ಬೀರಲಿಂಗೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಎಲ್ಲಾ ಧರ್ಮದವರು ಎಲ್ಲಾ ಜಾತಿದವರು ನಂಬ್ಕೊಂಡು ಬರ್ತಾರೆ. ಹೆಣ್ಣು ಗಂಡು ಕತ್ತೆ ಸುಮಾರು ನಾಲ್ಕು ಗಂಟೆಗೆ ಇವತ್ತು ನಮ್ಮೂರದಿಂದ ಬೀರಲಿಂಗೇಶ್ವರ ಟೆಂಪಲ್ ಒಂದೂವರೆ ಕಿಲೋಮೀಟರ್ ಅದ. ನಸ್ಕಿನ ಜಾವ ಬಂದು ಇಲ್ಲಿ ಪೂಜಾ ಕಾರ್ಯಕ್ರಮ ಮಾಡಿ ಭಕ್ತಿ ಭಾವದಿಂದ ನಮ್ರತ ಮಾಡಿ ನಡ್ಕೊಂಡು ಹೋಗ್ತಾರೆ. ಇಂಥ ಒಂದು ಘಟನೆಗಳು ಆಗಾಗ ಆಗ್ತವೆ. ಇಲ್ಲಿ ದುಡ್ಡು ಮುಖ್ಯ ಇಲ್ಲ, ಯಾವ್ದಾದ್ರು ಒಬ್ಬ ಪೂಜಾರಿದಲ್ಲಿ ಭಕ್ತರದಲ್ಲಿ ಜೀವಕ್ಕೆ ಹಾನಿ ಆದ್ರೆ ಯಾರು ಜವಾಬ್ದಾರು?
ಇದು ನಾನು ಮೊದಲನೇದಾಗಿ ಗ್ರಾಮಸ್ಥರಾಗಿ, ಒಬ್ಬ ದೇವಸ್ಥಾನದ ಭಕ್ತನಾಗಿ ನಾನು ಪೊಲೀಸ್ ಇಲಾಖೆಯವರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಇದು ಬಹಳ ಕಠಿಣ ರೀತಿಯಾಗಿ ತಾವು ಕ್ರಮವನ್ನು ಕೈಗೋಬೇಕು. ನಮ್ಮ ಗ್ರಾಮಸ್ಥರಿಗೆ ಒಂದು ಭಯದ ವಾತಾವರಣ ಅದ. ಇಂಥ ಭಯದ ವಾತಾವರಣವನ್ನು ನಿರ್ಮೂಲನೆ ಮಾಡಬೇಕಾದ್ರೆ ನೀವು ಅತಿ ಶೀಘ್ರದಲ್ಲಿ ಇದಕ್ಕೊಂದು ಮುಕ್ತಿ ಆಡ್ಬೇಕಾಗ್ಯದ.
ಯಾಕಂದ್ರೆ ಹಿಂದೆ ಏಳನೇ ತಿಂಗಳಿಲ್ಲ.
ಐದಾರು ತಿಂಗಳಿಂದ ಒಂದು ದೂರು ದಾಖಲೆ ಮಾಡಿ ಇವು ಇಲ್ಲಿವರೆಗೆ ತನಕ ಯಾವುದೇ ಒಂದು ಕ್ರಮ ಆಗಿಲ್ಲ. ಆಮೇಲೆ ಇದಕ್ಕ ಮೊದಲು ದೂರು ದಾಖಲೆ ಮಾಡಿದೆವು, ಅದ್ರಲ್ಲಿ ಮೌಖಿಕವಾಗಿ ಬರ್ಕೊಂಡ್ರ ಆಳಾಗನು ಏನು ಕ್ರಮ ಆಗಿಲ್ಲ. ಆಯ್ತಾ, ಇಲ್ಲಿ ಬೆಲೆ ಬಾಳುವಂತ ಮೂರ್ತಿಗಳು, ಗಂಟಿ, ಕುದುರೆ, ಇನ್ನೂ ಅನೇಕ ರೀತಿ ಸಾಮಾನುಗಳು ಅವು ಕಳ್ಳತನ ಆಗ್ಯಾವ. ಅದನ್ನು ಕೂಡ ಯಾವ.
Prabhugouda, on spot news, Aland. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.